ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ಓದುವ ಮಕ್ಕಳಿಗೆ ಅತಿ ಉಪಯುಕ್ತವಾದಂತಹ ಸುಭಾಷಿತಗಳು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಎಲ್ರಿಗೂ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಗುರಿ ನಿರ್ದಿಷ್ಟವಾಗಿರಬೇಕು, ಪ್ರಯತ್ನ ಶ್ರದ್ಧೆಯಿಂದ ಕೂಡಿರಬೇಕು, ವ್ಯವಹಾರ ಪ್ರಾಮಾಣಿಕವಾಗಿರಬೇಕು. ಇಲ್ಲದಿದ್ದರೆ ಇತರರು ಅವರ ಗುರಿಗಳನ್ನು ಸಾಧಿಸಲು ನಮ್ಮನ್ನು ಬಳಸಿಕೊಳ್ಳುತ್ತಾರೆ. ಹೆಣ್ಣೆಂದರೆ ಪ್ರಕೃತಿ, ಹೆಣ್ಣೆಂದರೆ ಸಂಸ್ಕೃತಿ, ಹೆಣ್ಣೆಂದರೆ ಸನ್ಮತಿ, ಹೆಣ್ಣೆಂದರೆ ಭಕುತಿ, ಹೆಣ್ಣೆಂದರೆ ಶಕುತಿ, ಹೆಣ್ಣೆಂದರೆ ಸರ್ವ ಶುಭಶಕ್ತಿ, ಹೆಣ್ಣಿಂದಲೇ ಸನ್ಮುಕ್ತಿ. ಹೆಣ್ಣನ್ನು ಬೆಳೆಸಿ, ಉಳಿಸಿ, ರಕ್ಷಿಸಿ, ಗೌರವಿಸಿ. ಎಲ್ಲರ ಒಡಲಲ್ಲಿಯೂ ಒಂದಲ್ಲ ಒಂದು ರೀತಿಯ ಬೆಂಕಿ ಜ್ವಲಿಸುತ್ತಿರುತ್ತದೆ. ಜ್ವಲಿಸಿದಾಗ ಹೊರಸೂಸುವ ಪ್ರಭೆಯಿಂದಲೇ ಪ್ರತಿಯೊಬ್ಬರ ಪ್ರಭಾವಳಿ ಕಂಗೊಳಿಸುತ್ತದೆ, ನಮ್ಮ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಮಾನವನ ಸಂಬಂಧಗಳು ಗಟ್ಟಿಯಾಗಿರುವುದು ಪರಸ್ಪರ ಗೌರವ ಮತ್ತು ನಂಬಿಕೆಗಳ ಮೇಲೆ. ಶುದ್ಧವಾದ ಆಹಾರ ದೇಹಕ್ಕೆ ಪುಷ್ಟಿಯನ್ನು ಕೊಡುವಂತೆ ಶುದ್ಧವಾದ ಮಾತು ಮಾನವರ ಸಂಬಂಧಗಳಿಗೆ ಪುಷ್ಟಿಯನ್ನು ಕೊಟ್ಟು ಕಾಪಾಡುತ್ತದೆ. ಜೀವನದಲ್ಲಿ ಯಾರನ್ನೂ ದೂಷಿಸುತ್ತಾ ಕೂರಬೇಡಿ. ಏಕೆಂದರೆ ಒಳ್ಳೆಯ ಮನುಷ್ಯರು ಸಂತೋಷವನ್ನು ಕೊಟ್ಟರೆ ಕೆಟ್ಟವರು ಅನುಭವಗಳನ್ನು ಕೊಡುತ್ತಾರೆ. ಅಧಮರು ಬದುಕಿನಲ್ಲಿ ಮರೆಯಲಾಗದ ಪಾಠವನ್ನು ಕಲಿಸಿ ಹೋಗುತ್ತಾರೆ. ಜೀವನದಲ್ಲಿ ಇವೆಲ್ಲವೂ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ನಾವು ನಮಗಾಗಿ ಮಾಡುವ ಎಲ್ಲ ಕೆಲಸಗಳು ನಮ್ಮೊಂದಿಗೇ ಅಳಿಸಿ ಹೋಗುತ್ತವೆ. ಆದರೆ ಇತರರಿಗಾಗಿ ಮಾಡಿದ ಕೆಲಸಗಳು ನಾವು ಅಳಿದ ನಂತರವೂ ಶಾಶ್ವತವಾಗಿರುತ್ತವೆ. ಇತರರಿಗಾಗಿ ಸ್ವಲ್ಪ ಸಮಯ ಮತ್ತು ಸಹಾಯವನ್ನು ಮೀಸಲಿಡಬೇಕು. ನಾವು ಮಾಡುವ ಕೆಲಸ ನಮ್ಮ ಅಂತರಾತ್ಮಕ್ಕೆ ಒಪ್ಪಿಗೆಯಾದರೆ ಸಾಕು. ಹೊಟ್ಟೆಕಿಚ್ಚು ಪಡುವವರಿಗೆ, ಟೀಕಿಸುವವರಿಗೆಲ್ಲ ಸಮರ್ಥನೆಯನ್ನು ಕೊಡುವ ಅಗತ್ಯವಿಲ್ಲ. ಮನುಕುಲದ ಏಳಿಗೆಗೆ ಸಹಕಾರಿಯಾದ ಪ್ರತಿಯೊಂದು ಕಾರ್ಯವೂ ಒಪ್ಪುವಂಥದ್ದು. ಒಳ್ಳೆಯ ಭಾವನೆಗಳು ಭಾಗ್ಯವನ್ನು ಹೊತ್ತು ತರುತ್ತವೆ. ವಿದ್ಯೆಯೊಂದಿಗಿನ ವಿನಯವು ವಿಜಯವನ್ನು ಹೊತ್ತು ತರುತ್ತದೆ. ಒಳ್ಳೆಯ ಸಂಸ್ಕಾರವು ಸಕಲ ಸೌಭಾಗ್ಯವನ್ನು ಹೊತ್ತು ತರುತ್ತದೆ. ಸಹನೆಯನ್ನು ಜೀವನದಲ್ಲಿ ಬೆಳೆಸಿಕೊಂಡರೆ ಸರ್ವ ಸಂಪತ್ತನ್ನು ಹೊತ್ತು ತರುತ್ತದೆ. ಧರ್ಮಕ್ಕೆ ಇರುವ ಅತ್ಯಂತ ಸರಳ ವ್ಯಾಖ್ಯೆ ಎಂದರೆ ಇತರ ಯಾವುದೇ ಜೀವಿಗಳನ್ನು ನೋಯಿಸದಿರುವುದು. ಇತರ ಜೀವಿಗಳ ಆತ್ಮಗಳಿಗೆ ಎಂದೂ ಯಾವ ರೀತಿಯಲ್ಲಿಯೂ ವೇದನೆ ಆಗದ ಹಾಗೆ ಜೀವಿಸುವುದು.
ಮನುಷ್ಯರನ್ನು ಕೇವಲ ಶ್ರೀಮಂತಿಕೆಯ ಅಳತೆಗೋಲಿನಿಂದ ಅಳೆಯುವವರಲ್ಲಿ ಯಾವ ಮಾನವೀಯ ಗುಣಗಳೂ ಕಂಡುಬರುವುದಿಲ್ಲ. ಅಂತಹವರ ಮುಂದೆ ನಮ್ಮತನವನ್ನು ಬಿಟ್ಟುಕೊಡುವುದು ನಮ್ಮನ್ನು ನಾವು ಇರಿದುಕೊಂಡಂತೆ. ಶಕ್ತಿವಂತರು ಬಲವಂತರೆಂದು ಎಂದಿಗೂ ಅಹಂಕಾರ ಪಡಬಾರದು. ಕಲ್ಲು ನೀರಿನಲ್ಲಿ ಬಿದ್ದಾಗ ತನ್ನ ಭಾರದಿಂದಲೇ ಮುಳುಗುತ್ತದೆ ಎಂಬ ಸತ್ಯದ ಅರಿವು ಪ್ರತಿಯೊಬ್ಬ ಮನುಷ್ಯನಿಗೂ ಇರಬೇಕು. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.